ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ದೇವಾಲಯಗಳ ದರ್ಶನ ಮನಸ್ಸಿಗೆ ನೆಮ್ಮದಿ ಹಾಗೂ ಖುಷಿಯನ್ನು ನೀಡುತ್ತದೆ. ಹಾಗಾಗಿಯೇ ನಮ್ಮ ರಾಜ್ಯ ಮಾತ್ರವಲ್ಲದೆ ಹೊರ ರಾಜ್ಯಗಳಲ್ಲಿರುವಂತಹ ಸುಂದರವಾದ ದೇಗುಲಗಳ ಭೇಟಿಗಾಗಿ ಆಸ್ತಿಕ ಮಹಾಶಯರೆಲ್ಲ ಸದಾ ಉತ್ಸುಕರಾಗಿರುತ್ತಾರೆ. ನಮ್ಮ ನೆರೆಯ ರಾಜ್ಯವಾದ ತಮಿಳುನಾಡಿನಲ್ಲಿ ಸಾಕಷ್ಟು ಧಾರ್ಮಿಕ ಮಹತ್ವ ಪಡೆದ ದೇಗುಲಗಳಿವೆ. ಅದರಲ್ಲಿಯೂ ಕೆಲವು ಪುರಾತನ ದೇಗುಲಗಳು ಇಂದಿಗೂ ತನ್ನದೇ ಪ್ರಭಾವವನ್ನು ಉಳಿಸಿಕೊಂಡು ಆಕರ್ಷಕ ಧಾರ್ಮಿಕ ಕೇಂದ್ರಗಳಾಗಿವೆ. ಇಂದು ನಾವು ತಮಿಳುನಾಡಿನ ಅತ್ಯಂತ ಪುರಾತನ ದೇಗುಲಗಳಲ್ಲಿ ಒಂದೆನಿಸಿಕೊಂಡಿರುವ ಹಾಗೂ ಪೌರಾಣಿಕವಾಗಿ ಬಹಳ ಮಹತ್ವಪೂರ್ಣವಾದ ದೇಗುಲವೊಂದರ ಪರಿಚಯವನ್ನು ಮಾಡ ಹೊರಟಿದ್ದೇವೆ. ಈ ದೇಗುಲದಲ್ಲಿರುವಂತಹ ಪ್ರಧಾನ ದೇವರಾದ ಶಿವಪರಮಾತ್ಮರ ಲಿಂಗವನ್ನು ಸಾಕ್ಷಾತ್ ಬ್ರಹ್ಮದೇವರೇ ಸ್ಥಾಪಿಸಿದ್ದಾರೆ. ಜೀವನದಲ್ಲಿ ಮಾಡಿರುವ ಪಾಪಕರ್ಮಗಳನ್ನೆಲ್ಲ ಕಳೆದುಕೊಳ್ಳಲು ಒಮ್ಮೆಯಾದರೂ ಬ್ರಹ್ಮದೇವರು ಸ್ಥಾಪಿಸಿರುವಂತಹ ಶಿವಲಿಂಗವಿರುವ ಈ ದೇಗುಲಕ್ಕೆ ಭೇಟಿ ನೀಡಲೇಬೇಕು. ಈ ಪುರಾಣ ಪ್ರಸಿದ್ಧ ದೇಗುಲವೇ ಕಪಾಲೀಶ್ವರ ದೇವಸ್ಥಾನ. ತಮಿಳುನಾಡಿನ ರಾಜಧಾನಿ Chennai ಪಟ್ಟಣದ ಭಾಗವೇ ಆಗಿರುವ ಮೈಲಾಪುರ ಎಂಬಲ್ಲಿ ಸ್ಥಿತವಿದೆ ಸುಪ್ರಸಿದ್ಧ ಕಪಾಲೀಶ್ವರ ದೇವಸ್ಥಾನ. ಮೈಲಾಪುರದ ಮುಖ್ಯ ಹೆಗ್ಗುರುತುಗಳಲ್ಲಿ ಈ ದೇವಸನ್ನಿಧಿಯೂ ಸಹ ಒಂದು. ಕಪಾಲೀಶ್ವರ ದೇವಸ್ಥಾನವು ದ್ರಾವಿಡ ವಾಸ್ತುಶಿಲ್ಪಕ್ಕೆ ಉತ್ತಮವಾದ ಉದಾಹರಣೆ. 7ನೇ ಶತಮಾನದಲ್ಲಿ ಪಲ್ಲವರು ನಿರ್ಮಿಸಿದಂತಹ ದೇಗುಲವಿದು. ಹಾಗಾಗಿಯೇ ತಮಿಳುನಾಡಿನ ಅತ್ಯಂತ ಹಳೆಯ ದೇಗುಲಗಳಲ್ಲಿ ಕಪಾಲೀಶ್ವರ ದೇಗುಲ ಸಹ ಒಂದು. ದೇಗುಲದಲ್ಲಿ ಶಿವಪರಮಾತ್ಮರನ್ನು ಕಪಾಲೀಶ್ವರ ಎಂಬ ಹೆಸರಿನಿಂದ ಹಾಗೂ ಪಾರ್ವತೀ ದೇವಿಯನ್ನು ಕರ್ಪಗಂಬಾಳ್ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ಈ ಸ್ಥಳಕ್ಕೆ ಮೈಲಾಪುರ ಎಂಬ ಹೆಸರು ಬಂದದ್ದಕ್ಕೂ ಸಹ ಒಂದು ಪೌರಾಣಿಕ ಹಿನ್ನೆಲೆ ಇದೆ. ಒಮ್ಮೆ ಪಾರ್ವತೀ ದೇವಿ ಶಿವಪರಮಾತ್ಮರಲ್ಲಿ ನಮಃ ಶಿವಾಯ ಎಂಬ ಪಂಚಾಕ್ಷರಿ ಮಂತ್ರದ ಅರ್ಥವನ್ನು ತಿಳಿಸುವಂತೆ ಕೇಳಿಕೊಳ್ಳುತ್ತಾರೆ. ಶಿವಪರಮಾತ್ಮರು ಅದಕ್ಕೆ ಸಮ್ಮತಿಸಿ ಪಾರ್ವತೀ ದೇವಿಗೆ ನಮಃ ಶಿವಾಯ ಮಂತ್ರದ ಅರ್ಥವನ್ನು ತಿಳಿಸುತ್ತಿರುವಾಗ ಒಂದು ನವಿಲು ನೃತ್ಯವನ್ನು ಮಾಡುತ್ತಾ ಆ ಸ್ಥಳಕ್ಕೆ ಬರುತ್ತದೆ. ಪಾರ್ವತೀ ದೇವಿ ನವಿಲಿನ ನೃತ್ಯದ ಮೋಹಕತೆಯನ್ನು ನೋಡುತ್ತಾ ಮೈಮರೆತು ತಮ್ಮ ಏಕಾಗ್ರತೆಯನ್ನು ಕಳೆದುಕೊಳ್ಳುತ್ತಾರೆ. ಶಿವದೇವರಿಗೆ ಪಾರ್ವತೀ ದೇವಿಯ ಮೇಲೆ ಅಸಮಾಧಾನ ಉಂಟಾಗುತ್ತದೆ. ಪಾರ್ವತೀ ದೇವಿಗೆ ನವಿಲಾಗಿ ಭೂಮಿಯ ಮೇಲೆ ಜನಿಸುವಂತೆ ಶಿವಪರಮಾತ್ಮರು ಶಾಪವನ್ನು ನೀಡುತ್ತಾರೆ. ಶಿವದೇವರ ಶಾಪದ ಪರಿಣಾಮದಿಂದ ನವಿಲಾಗಿ ಜನಿಸಿದ ಪಾರ್ವತೀ ದೇವಿ ತಮ್ಮ ಶಾಪದಿಂದ ಮುಕ್ತಿಯನ್ನು ಕರುಣಿಸುವಂತೆ ಪ್ರಸ್ತುತ ಈ ದೇವಾಲಯವಿರುವ ಸ್ಥಳದಲ್ಲಿಯೇ ತಪೋನಿರತರಾಗುತ್ತಾರೆ. ಆಕೆಯ ಭಕ್ತಿಗೆ ಮೆಚ್ಚಿದ ಶಿವಪರಮಾತ್ಮರು ಪಾರ್ವತೀ ದೇವಿಯನ್ನು ಶಾಪದಿಂದ ಮುಕ್ತಗೊಳಿಸುತ್ತಾರೆ.
ಹಾಗೂ ಪಾರ್ವತಿ ದೇವಿ ತಮ್ಮ ಮೂಲ ಸ್ವರೂಪವನ್ನು ಮರಳಿ ಪಡೆದುಕೊಳ್ಳುತ್ತಾರೆ. ತಮಿಳು ಭಾಷೆಯಲ್ಲಿ ನವಿಲಿಗೆ ಮೇಯಿಲ್ ಎನ್ನಲಾಗುತ್ತದೆ. ಪಾರ್ವತಿ ದೇವಿ ನವಿಲಿನ ರೂಪದಲ್ಲಿದ್ದು ಶಿವದೇವರನ್ನು ಪೂಜಿಸಿದ್ದರಿಂದ ಈ ಸ್ಥಳಕ್ಕೆ ಮೈಲಾಪುರ ಎಂಬ ಹೆಸರು ಬಂದಿದೆ. ಕಪಾಲೀಶ್ವರ ದೇವಾಲಯದಲ್ಲಿರುವ ಹೊನ್ನೆ ವೃಕ್ಷದ ಕೆಳಗೆ ಇಂದಿಗೂ ಸಹ ನವಿಲಿನ ಪ್ರತಿಮೆಯನ್ನು ನಾವು ನೋಡಬಹುದಾಗಿದೆ. ಇದೇ ಸ್ಥಳದಲ್ಲಿ ನವಿಲಿನ ರೂಪದಲ್ಲಿ ತಾಯಿ ಪಾರ್ವತಿ ದೇವಿ ಶಿವದೇವರನ್ನು ಪೂಜಿಸಿದ್ದರಂತೆ. ದೇಗುಲದ ಪ್ರಧಾನ ದೇವರಾದ ಶಿವಪರಮಾತ್ಮರನ್ನು ಕಪಾಲೀಶ್ವರ ಎಂದು ಕರೆಯುವುದಕ್ಕೂ ಸಹ ಒಂದು ಕಾರಣವಿದೆ. ಕಪಾಲ ಎಂದರೆ ತಲೆ. ಪುರಾಣದ ಪ್ರಕಾರ ಒಮ್ಮೆ ಬ್ರಹ್ಮದೇವರು ಶಿವದೇವರನ್ನು ಕೈಲಾಸ ಪರ್ವತದಲ್ಲಿ ಭೇಟಿಯಾದಾಗ ಅಹಂಕಾರದಿಂದ ಮೈಮರೆತು ಶಿವದೇವರಿಗೆ ಗೌರವವನ್ನೇ ನೀಡುವುದಿಲ್ಲ. ಆಗ ಶಿವಪರಮಾತ್ಮರು ಕೋಪಗೊಂಡು ಬ್ರಹ್ಮದೇವರ 5 ತಲೆಗಳ ಪೈಕಿ ಒಂದನ್ನು ಕತ್ತರಿಸಿಬಿಡುತ್ತಾರೆ. ಬ್ರಹ್ಮದೇವರ ಕಪಾಲವನ್ನು ಶಿವಪರಮಾತ್ಮರು ಕಡೆದಿದ್ದರಿಂದಲೇ ಶಿವದೇವರಿಗೆ ಕಪಾಲೀಶ್ವರ ಎಂಬ ಹೆಸರು ಬಂದಿದೆ. ನಂತರ ತಮ್ಮ ತಪ್ಪಿನ ಅರಿವಾದ ಮೇಲೆ ಬ್ರಹ್ಮದೇವರು ತಮ್ಮ ಅಹಂಕಾರವನ್ನು ಹೋಗಲಾಡಿಸಲು ಈ ದೇವಾಲಯವಿರುವ ಸ್ಥಳದಲ್ಲಿಯೇ ಶಿವಲಿಂಗವನ್ನು ಪ್ರತಿಷ್ಠಾಪಿಸಿ ಪೂಜಿಸಿದರಂತೆ. ಬ್ರಹ್ಮದೇವರೇ ಪ್ರತಿಷ್ಠಾಪಿಸಿದ ಶಿವಲಿಂಗವನ್ನು ಕಪಾಲೀಶ್ವರ ಎಂದು ಕರೆದು ಪೂಜಿಸಲಾಗುತ್ತದೆ. ಮತ್ತೊಂದು ದಂತಕಥೆಯ ಪ್ರಕಾರ ಇದೇ ಸ್ಥಳದಲ್ಲಿ ರಾಕ್ಷಸ ಗುರುಗಳಾದ ಶುಕ್ರಾಚಾರ್ಯರು ಶಿವದೇವರನ್ನು ಪೂಜಿಸಿ ತಮ್ಮ ಒಂದು ಕಣ್ಣಿನ ದೃಷ್ಟಿಯನ್ನು ಮರಳಿ ಪಡೆದುಕೊಂಡಿದ್ದರಂತೆ. ಇನ್ನೊಂದು ದಂತಕಥೆಯ ಪ್ರಕಾರ ಸೂರಪದ್ಮನೊಂದಿಗೆ ಯುದ್ಧವನ್ನು ಮಾಡುವ ಮೊದಲು ಕುಮಾರಸ್ವಾಮಿ ಇದೇ ಸ್ಥಳದಲ್ಲಿ ಶಿವಪರಮಾತ್ಮರನ್ನು ಪೂಜಿಸಿ ಆಶೀರ್ವಾದವನ್ನು ಪಡೆದುಕೊಂಡಿದ್ದರಂತೆ. ಪಾರ್ವತೀದೇವಿ ಕುಮಾರಸ್ವಾಮಿಗೆ ಸೂರಪದ್ಮನನ್ನು ವಧಿಸುವುದಕ್ಕಾಗಿಯೇ ಪ್ರಬಲವಾದ ಅಸ್ತ್ರವನ್ನು ಕರುಣಿಸಿದ್ದರಂತೆ. ತ್ರೇತಾಯುಗದ ರಾಮಾಯಣದಲ್ಲಿ ರಾವಣನಿಂದ ಅಪಹೃತಳಾದ ತಮ್ಮ ಪತ್ನಿ ಸೀತಾದೇವಿಯನ್ನು ಮರಳಿ ಪಡೆದುಕೊಳ್ಳಲು ಲಂಕೆಗೆ ತೆರಳುವ ಮುನ್ನ ಪ್ರಭು ಶ್ರೀರಾಮಚಂದ್ರರು ಮೈಲಾಪುರಕ್ಕೆ ಆಗಮಿಸಿ ಕಪಾಲೀಶ್ವರರನ್ನು ಪೂಜಿಸಿದ್ದರೆಂದು ರಾಮಾಯಣದಲ್ಲಿ ಉಲ್ಲೇಖಿಸಲಾಗುತ್ತದೆ. ಮೈಲಾಪುರದ ಕಪಾಲೀಶ್ವರ ದೇಗುಲ ಕೈಲಾಸಕ್ಕೆ ಸಮನಾಗಿದೆ. ಮೈಲಾರ್ ನಾಯನಾರ್ ಎಂಬ ಶೈವ ಸಂತರು ಇದೇ ಸ್ಥಳದಲ್ಲಿ ಶಿವಪರಮಾತ್ಮರನ್ನು ಆರಾಧನೆ ಮಾಡಿ ಮೋಕ್ಷವನ್ನು ಪಡೆದುಕೊಂಡಿದ್ದರಂತೆ. ಈ ದೇವಾಲಯಕ್ಕೆ 2 ಪ್ರವೇಶ ದ್ವಾರಗಳಿವೆ. ವಿಶಿಷ್ಟವಾದ ಪಲ್ಲವ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಿಸಲಾದಂತಹ ಎತ್ತರದ ಗೋಪುರ ಹಾಗೂ ಅಷ್ಟೇ ದೊಡ್ಡ ದ್ವಾರಗಳು ಪ್ರವಾಸಿಗರ ಗಮನವನ್ನು ಸೆಳೆಯುತ್ತವೆ. ಅಮಾವಾಸ್ಯೆ, ಪೌರ್ಣಮಿ, ಪ್ರದೋಷ ಹಾಗೂ ಶಿವರಾತ್ರಿಗಳ ಸಂದರ್ಭಗಳಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಈ ಆಲಯಕ್ಕೆ ಭೇಟಿ ನೀಡುತ್ತಲಿರುತ್ತಾರೆ. ಆತ್ಮೀಯ ವೀಕ್ಷಕರೇ, ಮೈಲಾಪುರದಲ್ಲಿರುವಂತಹ ಕಪಾಲೀಶ್ವರ ಸನ್ನಿಧಾನದ ಕುರಿತು ಹಲವು ವಿಶೇಷ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.